ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ನೀರವ, ಲೇಖಕಿ ಶೀಲಾ ಭಂಡಾರ್ಕರ್. ಫೋನ್ ರಿಂಗ್ ಆಗುತ್ತಿತ್ತು. ಮೊಬೈಲ್ ತೆರೆಯ ಮೇಲೆ ಅಮ್ಮ ಹೆಸರು ಕಂಡ ಕೂಡಲೇ ಅಯ್ಯೋ ನನ್ನ ಮನಸ್ಸು ಸರಿಯಿಲ್ಲ, ಏನೇನೋ ಯಾರ್ಯಾರ್ದೋ ವಿಷಯಗಳನ್ನು ಹೇಳುವವರಿಗೆ ಇವಳಿಗೆ ಸಮಾಧಾನವಿಲ್ಲ, ಯಾರ ಮೇಲಾದರೂ ದೂರು ಹೇಳುವಾಗ ಹಾಗಲ್ಲಮ್ಮ ಅದು ಹೀಗಿರಬಹುದು ಅಂದರೆ ನಿಂಗೆ ಯಾವಾಗಲೂ ನಂದೇ ತಪ್ಪು ಅನಿಸೋದು ಬಿಡು ಎಂದು ಗೊಣಗುತ್ತಾಳೆ. ನನಗೆ ಅಪ್ಪನ ಮೇಲೆ ಒಂದು ಹಿಡಿ ಪ್ರೀತಿ ಹೆಚ್ಚು. ಅಪ್ಪನ ಬಗ್ಗೆ ನನಗೆ ಏನಾದರೂ ಹೇಳಿದರೆ ನಾನು ಒಪ್ಪುವುದಿಲ್ಲ ಎಂದು ಅವಳಿಗೆ ಗೊತ್ತಿತ್ತು. ಅವಳಿಗೆ ನಾಳೆ ಫೋನ್ ಮಾಡಿದರಾಯಿತು ಎಂದುಕೊಂಡು ಸುಮ್ಮನಾದೆ. ಆಗಾಗ ನಾನು ಅಮ್ಮನ ಕರೆ ಬಂದಾಗ ಹೀಗೆ ತಪ್ಪಿಸಿಕೊಳ್ಳುವುದು ಸಾಮಾನ್ಯದ ವಿಷಯ. ಆದರೆ ಅವಳು ನಾನು ಮಾಡಿದಾಗ ನೀನು ಪಾಪ ಕೆಲಸದಲ್ಲಿದ್ಯೋ ಏನೋ ಅಂದಾಗ ಮನಸ್ಸು ಒಮ್ಮೆ ಪಿಚ್ಚೆನಿಸುತ್ತಿತ್ತು. ಮಾರನೇ ದಿನ ಮತ್ತೆ ನಾನು ಹಾಗೆಯೇ ಮಾಡಿದೆ ಮಾಡಿದೆ. ಇನ್ನೆರಡು ದಿನ ಬಿಟ್ಟು ಅವಳ ಹುಟ್ಟಿದ ಹಬ್ಬ. ಆವಾಗ ಹೇಗಿದ್ದರೂ ಮಾತನಾಡಬೇಕಲ್ಲ. ನನ್ನದೇ ತೊಂದರೆ ಇಲ್ಲಿ ಬೇಕಾದಷ್ಟಿದೆ, ಅದನ್ನು ಕೇಳುವವರಿಲ್ಲ. ಅದೇ ನಾಲ್ಕು ವಾಕ್ಯಗಳು, ಹೇಗಿದ್ದೀ, ಸರಿಯಾಗಿ ಊಟ ಮಾಡು, ಮಕ್ಕಳು ಆಗಿದ್ದಾರಲ್ವಾ, ಅಳಿಯಂದರನ್ನು ಕೇಳಿದನೆಂದು ಹೇಳು, ಅದಾದ ಮೇಲೆ ಇನ್ನೇನು ಮತ್ತೆ ಇನ್ನೇನು ಮತ್ತೆ ಎಂದು ಹೇಳುತ್ತಾ ಮನೆಯಲ್ಲಿದ್ದವರ ಮೇಲೆ ಸಣ್ಣ ಸಣ್ಣ ದೂರುಗಳು. ಇಷ್ಟು ಮಾತನಾಡಲು ದಿನಾ ಯಾಕೆ ಫೋನ್ ಮಾಡೋದು? ಅದರ ಮಾರನೇ ದಿನವೂ ಫೋನ್ ರಿಂಗ್ ಆಯ್ತು ಆಯ್ತು. ಕೆಲಸವೆಲ್ಲ ಮುಗಿದು ಯಾವುದೋ ಪುಸ್ತಕ ಓದುತ್ತಾ ಇದ್ದೆ. ಬೇಡ ಅಂದುಕೊಂಡರೂ ಒಲ್ಲದ ಮನಸ್ಸಿನಿಂದ ಫೋನ್ ಸ್ವೀಕರಿಸಿ, ಅಮ್ಮ ಕೆಲಸವಿದೆ, ಆಮೇಲೆ ಮಾಡ್ತೇನೆ ನಾನು ಎಂದೆ. ಆ ಕಡೆಯಿಂದ ಅಪ್ಪನ ಧ್ವನಿ ಕೇಳಿಸಿತು. ಅಮ್ಮ ಹೋಗಿಬಿಟ್ಟಳು. ನಮಸ್ಕಾರ. ಸಮನ್ವಯ.